ಹೆಲೋ ಗಾಯ್ಸ್, ಇವತ್ತಿನ ಸ್ಪೆಷಲ್ ಟಾಪಿಕ್ ನಲ್ಲಿ ನಾವು ಕಂಪ್ಯೂಟರ್ನ ಎರಡು ಪ್ರಮುಖ ಮೆಮೊರಿಗಳ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ. That is RAM versus ROM. Computer memory ಅಂದ ತಕ್ಷಣ ನಮ್ಗೆ RAM ಅನ್ನೋ ವರ್ಡ್ ನೆನಪಾಗುತ್ತೆ. ನಾವು ಇವತ್ತಿನ ವಿಡಿಯೋದಲ್ಲಿ RAM ಅಂದ್ರೆ ಏನು ಮತ್ತು ROM ಅಂದ್ರೆ ಏನು, ಅವೆರಡಕ್ಕೂ ಏನ್ ವ್ಯತ್ಯಾಸ, ಅವು ಕಂಪ್ಯೂಟರ್ ನಲ್ಲಿ ಎಲ್ಲಿರುತ್ತೆ ಹಾಗೂ ಏನ್ ಕೆಲಸ ಮಾಡುತ್ತೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ನ ಈ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ಸೊ ಈ ವಿಡಿಯೋ ಎಂಡ್ ವರ್ಗೂ ನೋಡ್ತಾ ಇರಿ. ನೀವು ಮೊಬೈಲ್ ಫೋನ್ ನಲ್ಲಿ ವಿಡಿಯೋ ವಾಚ್ ಮಾಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನನ್ನ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಸಿಗ್ತಾ ಇರುತ್ತೆ. ಡೆಸ್ಕ್ಟಾಪ್ ಕಂಪ್ಯೂಟರ್ ನಲ್ಲಿ ವಾಚ್ ಮಾಡ್ತಿದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹೊಸ ವಿಡಿಯೋಸ್ ನ ನೋಟಿಫಿಕೇಶನ್ಸ್ ಅಂಡ್ ಅಪ್ಡೇಟ್ಸ್ ನಿಮ್ಗೆ ಸಿಗ್ತಾ ಇರುತ್ತೆ. ಮೊದಲಿಗೆ ಈ ಪಿಕ್ಚರ್ಸ್ ನಲ್ಲಿ ನೋಡಿ, ಲೆಫ್ಟ್ ಸೈಡ್ ಅಲ್ಲಿರೋದು RAM, RAM RAM, and right side ನಲ್ಲಿರೋದು ROM, ROM ROM. So RAM ನ ನಾವು ವೋಲಟೈಲ್ ಮೆಮೊರಿ ಅಂತ ಕರಿತೀವಿ. ಅಂದ್ರೆ non permanent memory, temporary memory RAM. RAM ನಲ್ಲಿ ಸ್ಟೋರ್ ಆದಂತಹ ಡೇಟಾ ಕಂಪ್ಯೂಟರ್ ಎಲ್ಲಿವರೆಗೂ ಆನ್ ಇರುತ್ತೋ ಅಲ್ಲಿವರೆಗೂ ಮಾತ್ರನೇ ಇರುತ್ತೆ. ಕಂಪ್ಯೂಟರ್ ಆಫ್ ಆದ ತಕ್ಷಣ RAM ಎಂಟಿ ಆಗೋಗುತ್ತೆ, ಖಾಲಿ ಆಗೋಗುತ್ತೆ. ROM ROM ನಲ್ಲಿರುವಂತಹ ಮೆಮೊರಿ ಪರ್ಮನೆಂಟ್ ಆಗಿರುತ್ತೆ. ಇದನ್ನ ನಾನ್ ವೋಲಟೈಲ್ ಮೆಮೊರಿ ಅಂತ ಕೂಡ ಕರಿತೀವಿ, ಅಂದ್ರೆ ಪರ್ಮನೆಂಟ್ ಮೆಮೊರಿ. ಇದರಲ್ಲಿ ಸ್ಟೋರ್ ಆದಂತಹ ಡೇಟಾ ಮತ್ತು ಪ್ರೋಗ್ರಾಮ್ಸ್ ಯಾವಾಗ್ಲೂ ಪರ್ಮನೆಂಟ್ ಆಗಿ ಇರುತ್ತೆ. ನಾರ್ಮಲ್ ಆಗಿ ROM ನಲ್ಲಿ ಪ್ರೋಗ್ರಾಮ್ಸ್ ಗಳನ್ನ ಸ್ಟೋರ್ ಮಾಡಿಟ್ಟಿರ್ತಾರೆ. ಕಂಪ್ಯೂಟರ್ ಆಫ್ ಆದ್ರೂ ಕೂಡ ಇದರಲ್ಲಿರುವಂತಹ ಪ್ರೋಗ್ರಾಮ್ಸ್ ಎರೇಸ್ ಆಗೋದಿಲ್ಲ, ಡಿಲೀಟ್ ಆಗೋದಿಲ್ಲ. ROM permanent memory. So ಇವೆರಡನ್ನೂ ಕೂಡ ಕಂಪ್ಯೂಟರ್ ನ ಮದರ್ ಬೋರ್ಡ್ ನಲ್ಲಿ ಫಿಕ್ಸ್ ಮಾಡಿರ್ತಾರೆ. ಇದು ಕಂಪ್ಯೂಟರ್ ನ ಮದರ್ ಬೋರ್ಡ್. ಈ ಒಂದು ಜಾಗದಲ್ಲಿ RAM ನ ಫಿಕ್ಸ್ ಮಾಡಿರ್ತಾರೆ ಹಾಗೂ ಈ ಒಂದು ಜಾಗದಲ್ಲಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ROM. Okay, so ಎರಡೂ ಕೂಡ ಕಂಪ್ಯೂಟರ್ ನ ಮದರ್ ಬೋರ್ಡ್ ನಲ್ಲಿ ಇರುತ್ತೆ. ಸೊ ಮೊದಲಿಗೆ ನಾವು RAM ನ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. RAM ನ full form random access memory. RAM ನ ಸಿಲಿಕಾನ್ ಅನ್ನುವ ಒಂದು ಮಟೀರಿಯಲ್ ಇಂದ ತಯಾರು ಮಾಡ್ತಾರೆ. ಸೊ ಚಿತ್ರದಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಮೊದಲು ಸಿಲಿಕಾನ್ ನ ಈ ರೀತಿಯಾಗಿ ಮರಳಿನ ರೂಪದಲ್ಲಿ ಮಾಡ್ತಾರೆ. ಆಮೇಲೆ IC ಗಳಲ್ಲಿ ಅಂದ್ರೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಗಳಲ್ಲಿ ಯೂಸ್ ಮಾಡ್ತಾರೆ. ಅಂದ್ರೆ RAM ಮತ್ತು ROM chip ನ ತಯಾರು ಮಾಡೋದ್ರಲ್ಲಿ ಈ ಒಂದು ಸಿಲಿಕಾನ್ ಮಟೀರಿಯಲ್ ನ ಯೂಸ್ ಮಾಡಿರ್ತಾರೆ. ಮೊದಲು ನಾವು RAM ನ ಬಗ್ಗೆ ತಿಳ್ಕೊಳ್ಳೋಣ, ಆಮೇಲೆ ನಿಮ್ಗೆ ನಾನು ROM ನ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. RAM ನ ಕಂಪ್ಯೂಟರ್ ನ ಮೇನ್ ಮೆಮೊರಿ ಅಂತ ಕರಿತೀವಿ. ಇದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಇದು ಇಲ್ಲ ಅಂದ್ರೆ ಕಂಪ್ಯೂಟರ್ ಆನ್ ಕೂಡ ಆಗೋದಿಲ್ಲ. ಅದೇ ರೀತಿ ಮೊಬೈಲ್ ಫೋನ್ ನಲ್ಲೂ ಕೂಡ ಇದೇ ರೀತಿಯಾದಂತ ಚಿಕ್ಕದಾದಂತ RAM ಇರುತ್ತೆ. ಸೊ RAM ಕೆಲಸ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಮೊಬೈಲ್ ಫೋನ್ ಕೂಡ ಆನ್ ಆಗೋದಿಲ್ಲ. ನಾನೀಗ ಹೇಳುವಂತಹ RAM ಕಂಪ್ಯೂಟರ್ಗೂ ಅನ್ವಯಿಸುತ್ತೆ ಹಾಗೂ ನಿಮ್ಮ ಮೊಬೈಲ್ ಫೋನ್ ನಲ್ಲಿರುವ ರ್ಯಾಮ್ಗೂ ಅನ್ವಯಿಸುತ್ತೆ. ಓಕೆ, ಕಂಪ್ಯೂಟರ್ ಆನ್ ನಲ್ಲಿ ಇದ್ದಾಗ ಮಾತ್ರ ಇದರಲ್ಲಿ ಡೇಟಾ ಸ್ಟೋರ್ ಆಗುತ್ತೆ. ಕಂಪ್ಯೂಟರ್ ಆಫ್ ಆದ ಕೂಡಲೇ RAM ಖಾಲಿ ಆಗುತ್ತೆ. ಆದ್ರಿಂದ ಇದನ್ನ ಟೆಂಪರರಿ ಮೆಮೊರಿ ಅಂತ ಕರಿತೀವಿ. ಕಂಪ್ಯೂಟರ್ ಕೆಲಸ ಮಾಡ್ಕೊಳ್ಳೋದಿಕ್ಕೆ ಯಾವ್ಯಾವ ಪ್ರೋಗ್ರಾಮ್ಸ್ ಬೇಕು, ಯಾವ ಡೇಟಾ ಬೇಕು, ಅದು ಮಾತ್ರ RAM ನಲ್ಲಿ ಸ್ಟೋರ್ ಆಗುತ್ತೆ. ಎಷ್ಟೊತ್ತವರೆಗೂ ಅಂದ್ರೆ ಕಂಪ್ಯೂಟರ್ ಎಷ್ಟೊತ್ತವರೆಗೂ ಕೆಲಸ ಮಾಡ್ತಿರುತ್ತೆ ಅಷ್ಟೊತ್ತವರೆಗೂ. ಹಾಗಿದ್ರೆ ಇದರಲ್ಲಿ ಯಾವ ಡೇಟಾ ಸ್ಟೋರ್ ಆಗುತ್ತೆ? ಯೂಸರ್ಸ್ ಅಂದ್ರೆ ನಾವು ಮೌಸ್ ಮತ್ತು ಕೀಬೋರ್ಡ್ ನಿಂದ ಕೊಟ್ಟಂತಹ ಇನ್ಸ್ಟ್ರಕ್ಷನ್ಸ್ ಮತ್ತು ಟೈಪ್ ಮಾಡಿದಂತಹ ಡೇಟಾ CPU ಗೆ ಹೋಗೋದಕ್ಕಿಂತ ಮೊದಲು RAM ನಲ್ಲಿ ಸ್ಟೋರ್ ಆಗುತ್ತೆ. ನಂತರ CPU user ಏನ್ ಇನ್ಪುಟ್ ಕೊಟ್ಟಿದ್ದಾನೆ, ಯಾವ ಡೇಟಾನ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಬೇಕು ಅಂದ್ರೆ RAM ನಲ್ಲಿ ಬಂದು ಸರ್ಚ್ ಮಾಡುತ್ತೆ. RAM ನಲ್ಲಿರುವಂತಹ ಇನ್ಸ್ಟ್ರಕ್ಷನ್ಸ್ ನ ಪ್ರಕಾರ CPU processing ಮಾಡುತ್ತೆ. ಅಂಡ್ ಪ್ರೊಸೆಸಿಂಗ್ ಮಾಡಿದ ನಂತರ ಬಂದಂತಹ ಔಟ್ಪುಟ್ ನ ತಂದು ಮತ್ತೆ RAM ನಲ್ಲೇ ಸ್ಟೋರ್ ಮಾಡುತ್ತೆ. ಔಟ್ಪುಟ್ ಔಟ್ಪುಟ್ ಡಿವೈಸ್ಗೆ ಅಂದ್ರೆ ಮಾನಿಟರ್, ಸ್ಪೀಕರ್ ಗಳಿಗೆ ಹೋಗೋದಕ್ಕಿಂತ ಮೊದಲು ಬಂದು RAM ನಲ್ಲಿ ಸ್ಟೋರ್ ಆಗುತ್ತೆ. ಇಲ್ಲಿಂದ ಯಾವ ಔಟ್ಪುಟ್ ಡಿವೈಸ್ಗೆ ಡೇಟಾ ಕಳಿಸ್ಬೇಕು ಅಂತ CPU decide ಮಾಡಿ ಅಲ್ಲಿಗೆ ಕಳಿಸುತ್ತೆ. ಸೊ ಈ ರೀತಿಯಾಗಿ ಒಂದು ಪ್ರೋಗ್ರಾಮ್ ತನ್ನ ಕೆಲಸ ಮುಗಿಸಿದ ನಂತರ RAM ಎಂಟಿ ಆಗೋಗುತ್ತೆ. ಆದ್ರಿಂದ ಇದನ್ನ ನಾನ್ ಪರ್ಮನೆಂಟ್ ಮೆಮೊರಿ ಅಥವಾ ಟೆಂಪರರಿ ಮೆಮೊರಿ ಅಂತ ಕರಿತೀವಿ. CPU ಗೆ ಬೇಕಾದ ಡೇಟಾ ಅಂಡ್ ಇನ್ಸ್ಟ್ರಕ್ಷನ್ಸ್ ಇಲ್ಲೇ ಸ್ಟೋರ್ ಆಗುತ್ತೆ. CPU ಕೊಟ್ಟಂತ ಔಟ್ಪುಟ್ ಕೂಡ ಬಂದು ನಂತರ ಇಲ್ಲೇ ಸ್ಟೋರ್ ಆಗುತ್ತೆ. ಇದೊಂಥರ ಇಂಟರ್ಮೀಡಿಯೇಟ್ ಸ್ಟಾಪ್ ಇದ್ದ ಹಾಗೆ. ಇದರಲ್ಲಿ ಯಾಕೆ ಡೇಟಾ ಅಂಡ್ ಇನ್ಸ್ಟ್ರಕ್ಷನ್ ಸ್ಟೋರ್ ಆಗುತ್ತೆ ಅಂದ್ರೆ, ಯೂಸರ್ ಒಂದೇ ಸಾರಿ ಎಷ್ಟೊಂದು ಕಮ್ಯಾಂಡ್ಸ್ ಕೊಡ್ತಾನೆ, ಅವೆಲ್ಲ ಬಂದು RAM ನಲ್ಲಿ ಮೊದಲು ಸ್ಟೋರ್ ಆಗುತ್ತೆ. ನಂತರ CPU ಒಂದೊಂದನ್ನೇ ಅಥವಾ ಎರಡು ಮೂರು ಇನ್ಸ್ಟ್ರಕ್ಷನ್ ನ ಒಂದೇ ಸರಿ ಓದಿ ಅಷ್ಟನ್ನ ಮಾತ್ರ ಎಕ್ಸಿಕ್ಯೂಟ್ ಮಾಡ್ತಾ ಹೋಗುತ್ತೆ. ಅದ್ ಮುಗಿದ ನಂತರ ನೆಕ್ಸ್ಟ್ ಇನ್ಸ್ಟ್ರಕ್ಷನ್ ನ ಎಕ್ಸಿಕ್ಯೂಟ್ ಮಾಡುತ್ತೆ. ಸೊ CPU ಕೊಟ್ಟಂತ ದೊಡ್ಡ ಔಟ್ಪುಟ್ ಕೂಡ ಬಂದು RAM ನಲ್ಲಿ ಸ್ಟೋರ್ ಆಗುತ್ತೆ. ನಂತರ ಸೀರೀಸ್ ಬಿಟ್ಸ್ ನ ನಂತರ ಬಿಟ್ ವೈಸ್ ಆಗಿ ಸೀರೀಸ್ ರೂಪದಲ್ಲಿ ಔಟ್ಪುಟ್ ಡಿವೈಸ್ ಗಳಿಗೆ ಹೋಗುತ್ತೆ. ಯಾಕೆಂದ್ರೆ RAM ನ ಸ್ಪೀಡ್ ತುಂಬಾ ಜಾಸ್ತಿ ಇರುತ್ತೆ. ಕಂಪ್ಯೂಟರ್ ನಲ್ಲೇ ಇದು ಅತ್ಯಂತ ಸ್ಪೀಡ್ ಆಗಿರುವಂತಹ ಮೆಮೊರಿ. ಇದಕ್ಕಿಂತ ಸ್ಪೀಡ್ ಆದ ಮೆಮೊರಿ ಇನ್ನೊಂದಿದೆ, ಅದನ್ನ ಕ್ಯಾಶ್ ಮೆಮೊರಿ ಅಂತ ಕರಿತೀವಿ. ಅದ್ರ ಬಗ್ಗೆ ನಾನು ಇನ್ನೊಂದು ಕ್ಲಾಸ್ ನಲ್ಲಿ ಹೇಳ್ತೀನಿ. ಸೊ ನಾನು ಲಾಸ್ಟ್ ಕ್ಲಾಸ್ ನಲ್ಲಿ ಕಂಪ್ಯೂಟರ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರಲ್ಲಿ ನಿಮ್ಗೆ RAM ನ ಬಗ್ಗೆ ಹೇಳ್ಕೊಟ್ಟಿದ್ದೆ. ಸೊ ಮೊದಲು ನಾವು ಇನ್ಪುಟ್ ನ ಕಂಪ್ಯೂಟರ್ಗೆ ಕೊಡ್ತೀವಿ, ಅದು ಕೀಬೋರ್ಡ್ ಇಂದ ಅಥವಾ ಮೌಸ್ ಇಂದ ಆಗಿರ್ಬಹುದು. ಆ ಒಂದು ಇನ್ಪುಟ್ ಸಿಗ್ನಲ್, ಎಲೆಕ್ಟ್ರಿಕಲ್ ಸಿಗ್ನಲ್ ಬಂದು ಫಸ್ಟ್ RAM ನಲ್ಲಿ ಸ್ಟೋರ್ ಆಗುತ್ತೆ. ಆ RAM ನಲ್ಲಿ ಇದ್ದಂತಹ ಇನ್ಸ್ಟ್ರಕ್ಷನ್ಸ್ ಮತ್ತು ಡೇಟಾ ಒಂದೊಂದಾಗೆ CPU ಗೆ ಹೋಗುತ್ತೆ. CPU ಅದನ್ನ ಪ್ರೊಸೆಸಿಂಗ್ ಮಾಡಿ ಔಟ್ಪುಟ್ಗೆ ಕಳಿಸುತ್ತೆ. ಸೊ ಔಟ್ಪುಟ್ ಹೋಗೋಕ್ಕಿಂತ ಮೊದಲು ಬಂದು RAM ನಲ್ಲಿ ಸ್ಟೋರ್ ಆಗಿರುತ್ತೆ. RAM ನಿಂದ ಒಂದೊಂದಾಗಿ ಔಟ್ಪುಟ್ ಡಿವೈಸ್ಗೆ ಹೋಗುತ್ತೆ. ಸೊ ಈ ರೀತಿಯಾಗಿ RAM ಕೆಲಸ ಮಾಡುತ್ತೆ. ಸೊ ನೆನ್ಪಿಟ್ಟುಕೊಳ್ಳಿ, ಕಂಪ್ಯೂಟರ್ಗೆ ಆ ಕ್ಷಣದಲ್ಲಿ ಬೇಕಾದಂತಹ ಡೇಟಾ, ಆ ಕ್ಷಣದಲ್ಲಿ ಬೇಕಾದಂತಹ ಇನ್ಸ್ಟ್ರಕ್ಷನ್ಸ್, ಪ್ರೋಗ್ರಾಮ್ಸ್ ನೀವು ಹಾರ್ಡ್ ಡಿಸ್ಕ್ ನಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀರಲ್ವಾ, ಅವೆಲ್ಲ ಬಂದು RAM ನಲ್ಲಿ ಸ್ಟೋರ್ ಆಗುತ್ತೆ. ಹಾರ್ಡ್ ಡಿಸ್ಕ್ ಇಂದ RAM ಗೆ ಬರ್ಬೇಕು data. Hard disk permanent memory, ಅದರಲ್ಲಿ ಯಾವಾಗ್ಲೂ ಡೇಟಾ ಸ್ಟೋರ್ ಆಗಿರುತ್ತೆ. ನಿಮ್ಮ files, folders, picture, movies, okay, ಸಾಫ್ಟ್ವೇರ್ಗಳು ಎಲ್ಲ ಸ್ಟೋರ್ ಆಗಿರೋದು ಹಾರ್ಡ್ ಡಿಸ್ಕ್ ನಲ್ಲಿ. ಆದ್ರೆ CPU direct ಆಗಿ ಹಾರ್ಡ್ ಡಿಸ್ಕ್ ಅಲ್ಲಿ ಹೋಗಿ ಸರ್ಚ್ ಮಾಡಲ್ಲ.
ಏನ್ ಮಾಡುತ್ತೆ ಅಂದ್ರೆ RAM ನಲ್ಲಿ ಹೋಗಿ ಸರ್ಚ್ ಮಾಡುತ್ತೆ. ಸೊ RAM ನಲ್ಲಿ ನಿಮ್ಮ ಹಾರ್ಡ್ ಡಿಸ್ಕ್ ನಲ್ಲಿರುವಂತಹ ಡೇಟಾ ಬಂದು ಟೆಂಪರರಿ ಆಗಿ ಸ್ವಲ್ಪ ಹೊತ್ತು ಸ್ಟೋರ್ ಆಗುತ್ತೆ. ಎಲ್ಲಿವರೆಗೂ ಅಂದ್ರೆ CPU ಎಲ್ಲಿವರೆಗೂ ಕೆಲಸ ಮಾಡಬೇಕು ಅಲ್ಲಿವರೆಗೂ. ನಂತರ RAM ಎಂಟಿ ಆಗೋಗುತ್ತೆ. ನಾವು ಕಂಪ್ಯೂಟರ್ ಆಫ್ ಮಾಡಿದಾಗ್ಲೂ ಕೂಡ RAM ಎಂಟಿ ಆಗೇ ಇರುತ್ತೆ. ಸೊ ಈ ರೀತಿಯಾಗಿ RAM temporary ಆಗಿ ಕೆಲಸ ಮಾಡುತ್ತೆ. ಸೊ ಈಗ ನಾವು ROM ನ ಬಗ್ಗೆ ತಿಳ್ಕೊಳ್ಳೋಣ. ಸೊ ROM ನೋಡೋದಿಕ್ಕೆ ಡಿಫ್ರೆಂಟ್ ಶೇಪ್ಸ್ ಅಲ್ಲಿ ಇರುತ್ತೆ. ಇದು ಮ್ಯಾನುಫ್ಯಾಕ್ಚರರ್ಸ್ ನ ಮೇಲೆ ಡಿಪೆಂಡೆಂಟ್. ಅಂಡ್ ಇದನ್ನ ನಾವು ಪರ್ಮನೆಂಟ್ ಮೆಮೊರಿ ಅಂತ ಕರಿತೀವಿ, ರೈಟ್? ಸೊ ROM ಅಂದ್ರೆ ರೀಡ್ ಓನ್ಲಿ ಮೆಮೊರಿ. ಅಂದ್ರೆ ಈ ಮೆಮೊರಿನಲ್ಲಿರುವ ಪ್ರೋಗ್ರಾಮ್ಸ್ ನ ರೀಡ್ ಮಾತ್ರ ಮಾಡಬಹುದು, ಅಂದ್ರೆ ಆ ಪ್ರೋಗ್ರಾಮ್ಸ್ ನ ರನ್ ಮಾತ್ರ ಮಾಡಬಹುದು. ಯಾರು? CPU. ಅದರಲ್ಲಿ ಯೂಸರ್ ಏನನ್ನ ಸ್ಟೋರ್ ಮಾಡೋದಿಕ್ಕೆ ಆಗಲ್ಲ, ಡಿಲೀಟ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ROM ನಲ್ಲಿ ಕಂಪ್ಯೂಟರ್ ಸ್ಟಾರ್ಟ್ ಆಗೋದಿಕ್ಕೆ ಹಾಗೂ ಕಂಪ್ಯೂಟರ್ ಮಾಡಬೇಕಾದ ಕೆಲವು ಕಾಮನ್ ಅಂಡ್ ಇಂಪಾರ್ಟೆಂಟ್ ಕೆಲಸಗಳನ್ನ ಪ್ರೋಗ್ರಾಮಿಂಗ್ ಮಾಡಿ ಇಟ್ಟಿರ್ತಾರೆ. ಸೊ ಇದು ROM ಯೂಸರ್ಗೋಸ್ಕರ ಇರುವಂತಹ ಮೆಮೊರಿ ಅಲ್ಲ. ROM ನಲ್ಲಿರುವ ಪ್ರೋಗ್ರಾಮ್ಸ್ ನಮಗಲ್ಲ, ಅವು ಕಂಪ್ಯೂಟರ್ಗೆ ಬೇಕಾಗಿರೋ ಪ್ರೋಗ್ರಾಮ್ಸ್. ಕಂಪ್ಯೂಟರ್ ROM ನಲ್ಲಿ ಎಂಥ ಡೇಟಾ ಸ್ಟೋರ್ ಆಗಿರುತ್ತೆ ಅಂದ್ರೆ, ಕಂಪ್ಯೂಟರ್ ROM ನಲ್ಲಿ ಬಯಾಸ್ ಅನ್ನುವ ಒಂದು ಪ್ರೋಗ್ರಾಮ್ ಇರುತ್ತೆ. ಸೊ ಬಯಾಸ್ ಅಂದ್ರೆ basic input and output system. So ಇದು ಒಂದು ದೊಡ್ಡ ಪ್ರೋಗ್ರಾಮ್. ಇದು ಏನ್ ಮಾಡುತ್ತೆ ಅಂದ್ರೆ, ಕಂಪ್ಯೂಟರ್ ಪ್ರತಿ ಸರಿ ಆನ್ ಆದಾಗ ಕಂಪ್ಯೂಟರ್ನ ಎಲ್ಲಾ ಪೆರಿಫೆರಲ್ಸ್ ಅಂದ್ರೆ ಭಾಗಗಳು, ಕೀಬೋರ್ಡ್ ಆಗಿರ್ಬೋದು, ಮೌಸ್, ಮತ್ತೇನಾದ್ರೂ ಆಗಿರ್ಬೋದು, ಅವೆಲ್ಲ ಅಟ್ಯಾಚ್ ಆಗಿದ್ಯಾ ಅಥವಾ ಅಟ್ಯಾಚ್ ಆಗಿಲ್ವಾ ಅನ್ನೋದನ್ನ ಚೆಕ್ ಮಾಡುತ್ತೆ. ಮೆಮೊರಿ ಇದೆಯಾ, ಮೆಮೊರಿ ಇಲ್ವಾ ಅನ್ನೋದನ್ನ ಕೂಡ ಚೆಕ್ ಮಾಡುತ್ತೆ. ಮೆಮೊರಿ ಅಂದ್ರೆ RAM. ಸೊ ಮೆಮೊರಿ ಇಲ್ಲ ಅಂದ್ರೆ ಆನ್ ಆಗೋದಿಕ್ಕೆ ಬಿಡೋದಿಲ್ಲ, ಫಸ್ಟ್ ಮೆಮೊರಿ ಇನ್ಸರ್ಟ್ ಮಾಡಿ ಅಂತ ಇನ್ಸ್ಟ್ರಕ್ಷನ್ಸ್ ನ ಕೊಡುತ್ತೆ. ಹಾಗೂ ಡೇಟ್ ಅಂಡ್ ಟೈಮ್ ನ ಇದು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ, ರೈಟ್? ಸೊ ಕಂಪ್ಯೂಟರ್ ನ ಅತಿ ಮುಖ್ಯವಾದ ಕೆಲಸಗಳು, ಎವ್ರಿ ಟೈಮ್ ಕಂಪ್ಯೂಟರ್ ಮಾಡ್ಲೇಬೇಕಾದಂತ ಕಾಮನ್ ಟಾಸ್ಕ್ ಗಳನ್ನ ಪ್ರೋಗ್ರಾಮಿಂಗ್ ಮಾಡಿ ಈ ROM ನಲ್ಲಿ ಇಟ್ಟಿರ್ತಾರೆ. ಅದರಲ್ಲಿ ಒಂದು example BIOS, basic input output ನ ಹ್ಯಾಂಡಲ್ ಮಾಡುವಂತಹ ಸಿಸ್ಟಮ್ ಇದು. ಸೊ ROM ನಲ್ಲಿ ಇರುವಂತಹ ಕಂಟೆಂಟ್ ಯಾವಾಗ್ಲೂ ಡಿಲೀಟ್ ಆಗೋದೇ ಇಲ್ಲ, ಅದು ಪರ್ಮನೆಂಟ್ ಆಗಿ ಇರುತ್ತೆ, ರೈಟ್? ಯಾಕೆಂದ್ರೆ ಇದು ಕಂಪ್ಯೂಟರ್ಗೆ ಬೇಕಾದ ಪ್ರೋಗ್ರಾಮಿಂಗ್. ಇದರಲ್ಲಿರುವಂತಹ ಕಂಟೆಂಟ್ ಡಿಲೀಟ್ ಆಗೋದ್ರೆ ಕಂಪ್ಯೂಟರ್ ವರ್ಕ್ ಮಾಡೋದಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಇದು ಕಂಪ್ಯೂಟರ್ಗೋಸ್ಕರ ಇರುವಂತಹ memory, that is ROM. Whereas RAM is for us, RAM ಯೂಸರ್ಗೋಸ್ಕರ ಇರುವಂತಹ ಮೆಮೊರಿ, ರೈಟ್? ಸೊ ಎರಡೂ ಕೂಡ ಅತಿ ಮುಖ್ಯವಾದಂತಹ ಮೆಮೊರಿಗಳು. ಸೊ ಇವೆರಡೂ ಇಲ್ಲ ಅಂದ್ರೆ ನಾವು ಯಾವುದೇ ಕೆಲಸನ ಕಂಪ್ಯೂಟರ್ ನಲ್ಲಿ ಮಾಡೋದಿಕ್ಕಾಗೋದಿಲ್ಲ. ಹಾಗಿದ್ರೆ ಕಂಪ್ಯೂಟರ್ ಸ್ಪೀಡ್ ಕೂಡ ನಾವು ಮೆಮೊರಿ ಮೇಲೆ ಮೆಜರ್ ಮಾಡ್ತೀವಲ್ವಾ? ಸೊ ಅದು ಹೇಗೆ ಅಂದ್ರೆ ಕಂಪ್ಯೂಟರ್ನ RAM. ಸೊ ಈ ಒಂದು ಕಂಪ್ಯೂಟರ್ನ RAM ಏನಿದೆ ಇದರ ಮೇಲೆ ಸ್ಪೀಡ್ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಈಗ ನೋಡಿ, ನಮ್ಮ ಹತ್ರ 2 GB RAM ಇದೆ ಅಂತ ತಿಳ್ಕೊಳ್ಳೋಣ. ನಾವು ಕಂಪ್ಯೂಟರ್ ನಲ್ಲಿ ಯೂಸ್ ಮಾಡ್ತಾ ಇರುವಂತಹ ಒಂದು ಸಾಫ್ಟ್ವೇರ್ 3 GB ಇದೆ. ಸೊ ಆಗ ಈ RAM ನಲ್ಲಿ ಆ ಒಂದು ಸಾಫ್ಟ್ವೇರ್ ಫಿಟ್ ಆಗೋದಿಲ್ಲ. ಸೊ ಆಗ ಏನ್ ಮಾಡುತ್ತೆ ಅಂದ್ರೆ CPU ಮೆಮೊರಿನಲ್ಲಿ ಅಂದ್ರೆ RAM ನಲ್ಲಿ ಎಷ್ಟು ಸ್ಪೇಸ್ ಇದೆಯೋ, ಎಷ್ಟು ಸಾಕಾಗುತ್ತೋ ಅಷ್ಟನ್ನೇ ತಂದು RAM ನಲ್ಲಿ ಸ್ಟೋರ್ ಮಾಡುತ್ತೆ. ಅಂದ್ರೆ ಪಾರ್ಟ್ ಆಫ್ ಸಾಫ್ಟ್ವೇರ್ ನ ತಂದು ಸ್ಟೋರ್ ಮಾಡುತ್ತೆ ಹಾಗೂ ರನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಬೇಕಾದಾಗೆಲ್ಲ ಮತ್ತೆ ವಾಪಸ್ ಹಾರ್ಡ್ ಡಿಸ್ಕ್ ಗೆ ಹೋಗಿ ಬೇಕಾದಂತಹ ಪೀಸ್ ಆಫ್ ಸಾಫ್ಟ್ವೇರ್ ನ ತಂದು RAM ನಲ್ಲಿ ಸ್ಟೋರ್ ಮಾಡುತ್ತೆ. ಸೊ ಯಾವಾಗ ಅಂದ್ರೆ ನಾವು ರನ್ ಮಾಡ್ತಾ ಇರುವಂತಹ ಪ್ರೋಗ್ರಾಮ್ ಸಾಫ್ಟ್ವೇರ್ ಗಿಂತ RAM ನ ಸೈಜ್ ಚಿಕ್ಕದಿದ್ದಾಗ. ಸೊ ನಾವು RAM 4 GB, 8 GB ಈ ರೀತಿ ಇನ್ಕ್ರೀಸ್ ಮಾಡ್ತಾ ಹೋದ ಹಾಗೆ RAM ನಲ್ಲಿ ಸ್ಪೇಸ್ ಸಾಕಷ್ಟು ಇರುತ್ತೆ ಅಲ್ವಾ? ಸೊ ಆಗ CPU ಯಾವುದೇ ದೊಡ್ಡ ಪ್ರೋಗ್ರಾಮ್ ನ ತಂದು RAM ನಲ್ಲಿ ಸ್ಟೋರ್ ಮಾಡಿ ತನ್ನ ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ RAM ಎಷ್ಟು ಜಾಸ್ತಿ ಇರುತ್ತೆ, ಎಷ್ಟು ದೊಡ್ಡದಿರುತ್ತೋ ಅಷ್ಟು ಫಾಸ್ಟ್ ಆಗಿ ಕೆಲಸ ನಡೆಯುತ್ತೆ, ರೈಟ್? ಸೊ ಕಂಪ್ಯೂಟರ್ ಫಾಸ್ಟ್ ಆಗಿ ಕೆಲಸ ಮಾಡ್ಬೇಕಂದ್ರೆ RAM ನ ಸ್ಪೇಸ್ ಕೂಡ ಒಂದ್ ರೀತಿಯಾಗಿ ಆಧಾರ ಆಗಿರುತ್ತೆ. ಸೊ ಅಷ್ಟೇ ಅಲ್ಲ, ಕಂಪ್ಯೂಟರ್ ನ ಪ್ರಾಸೆಸರ್ ಕೂಡ ಸ್ಪೀಡ್ ನ ಮೇಲೆ ತುಂಬಾ ಡಿಪೆಂಡ್ ಆಗಿರುತ್ತೆ. ಸೊ ಕಂಪ್ಯೂಟರ್ ನ ಪ್ರಾಸೆಸರ್ ನ ನಾವು ಗಿಗಾ ಹರ್ಟ್ಸ್ ಅಲ್ಲಿ ಮೆಜರ್ ಮಾಡ್ತೀವಿ. ಎಷ್ಟು ಜಾಸ್ತಿ ಗಿಗಾ ಹರ್ಟ್ಸ್ ಇರುತ್ತೆ, ಸೊ ಅಷ್ಟು ಕ್ಲಾಕ್ ಸ್ಪೀಡ್ ಇರುತ್ತೆ ಪ್ರಾಸೆಸರ್ ನಲ್ಲಿ. ಸೊ ಪ್ರಾಸೆಸರ್ ಈಗ ನಾವು ಇಂಟೆಲ್ ನ ಪ್ರಾಸೆಸರ್ ಯೂಸ್ ಮಾಡ್ತಿದೀವಿ, i3 processor, i5 processor, i7 ಅಂತ. ಸೊ ಇವೆಲ್ಲವೂ ಕೂಡ ಕಂಪ್ಯೂಟರ್ ನ ಸ್ಪೀಡ್ ಗೆ ಡಿಪೆಂಡೆಂಟ್ ಆಗಿರುವಂತಹ ಎಲಿಮೆಂಟ್ಸ್ ಗಳು, right? So computer hard disk ಏನಿದೆ, ಇದು ಪರ್ಮನೆಂಟ್ ಮೆಮೊರಿ, ಇದು ಸ್ಟೋರೇಜ್ ಅಂತ ಕರಿತೀವಿ ಹಾರ್ಡ್ ಡಿಸ್ಕ್ ನ. ಹಾರ್ಡ್ ಡಿಸ್ಕ್ ನಲ್ಲಿ ನೀವು ಫೈಲ್ಸ್ ಅಂಡ್ ಸಾಫ್ಟ್ವೇರ್ ಪ್ರೋಗ್ರಾಮ್ಸ್ ನ ಪರ್ಮನೆಂಟ್ ಆಗಿ ಸ್ಟೋರ್ ಮಾಡಿಟ್ಟಿರ್ತೀರಾ. ಅದೊಂಥರ ಗೋಡೌನ್ ಇದ್ದಾಗೆ, ಕಂಪ್ಯೂಟರ್ ನ ಗೋಡೌನ್ ಹಾರ್ಡ್ ಡಿಸ್ಕ್. ಕಂಪ್ಯೂಟರ್ ನ RAM ಒಂಥರ ಟೆಂಪರರಿ ವರ್ಕಿಂಗ್ ಏರಿಯಾ ಇದ್ದಾಗೆ. ಫಾರ್ ಎಕ್ಸಾಂಪಲ್, ಈಗ ನೋಡಿ, ನೀವು ಆಫೀಸ್ ನಲ್ಲಿ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಹತ್ರ ಒಂದು ಟೇಬಲ್ ಇದೆ ಅಂತ ತಿಳ್ಕೊಳ್ಳಿ. ಸೊ ನೀವು ಟೇಬಲ್ ನಲ್ಲಿ ಏನೇನ್ ವಸ್ತು ಇಡ್ತೀರಾ, ಯಾವ್ಯಾವ ಫೈಲ್ಸ್ ಇಡ್ತೀರಾ? ನಿಮ್ಗೆ ಬೇಕಾದಂತಹ ಫೈಲ್ಸ್ ಆ ಕ್ಷಣಕ್ಕೆ ನಿಮ್ಗೆ ಯಾವ ಫೈಲ್ಸ್ ಬೇಕೋ ಅಷ್ಟು ಫೈಲ್ಸ್ ನ ಇಟ್ಕೊಂಡು ಕೆಲಸ ಮಾಡ್ತೀರಾ ಅಲ್ವಾ? ಸೊ ಬೇರೆ ಒಂದು ಟಾಸ್ಕ್ ಮಾಡ್ಬೇಕಂದ್ರೆ ವಾಪಸ್ ಗೋಡೌನ್ ಹೋಗ್ತೀರಾ, ಬೇಕಾಗಿರೋ ಫೈಲ್ಸ್ ನ ತಂದು ಮತ್ತೆ ಟೇಬಲ್ ಮೇಲೆ ಇಟ್ಕೊಂತೀರಾ, ವರ್ಕ್ ಮಾಡ್ತೀರಾ. ಸಾಯಂಕಾಲ ಮನೆಗೆ ಹೋಗೋವಾಗ ಫೈಲ್ಸ್ ನೆಲ್ಲ ತಗೊಂಡೋಗಿ ವಾಪಸ್ ಗೋಡೌನ್ ಅಲ್ಲಿ ಇಡ್ತೀರಾ ಅಲ್ವಾ? ಅದೇ ರೀತಿ. ಸೊ ಇಲ್ಲಿ ಟೇಬಲ್ ಅಂದ್ರೆ RAM, godown ಅಂದ್ರೆ ಹಾರ್ಡ್ ಡಿಸ್ಕ್. ಗೋಡೌನ್ ಅಲ್ಲಿ ಯಾವಾಗ್ಲೂ ಫೈಲ್ಸ್ ಅಂಡ್ ಡೇಟಾ ಪರ್ಮನೆಂಟ್ ಆಗಿ ಸ್ಟೋರ್ ಆಗಿರುತ್ತೆ, ಅಂದ್ರೆ ಹಾರ್ಡ್ ಡಿಸ್ಕ್ ನಲ್ಲಿ. RAM ನಲ್ಲಿ ಆ ಕ್ಷಣಕ್ಕೆ ಬೇಕಾದಂತಹ ಫೈಲ್ಸ್, ಪ್ರೋಗ್ರಾಮ್, ಸಾಫ್ಟ್ವೇರ್ ಸ್ಟೋರ್ ಆಗುತ್ತೆ, ಅಂದ್ರೆ ನಮ್ಮ ಟೇಬಲ್ ಮೇಲಿದ್ದ ಹಾಗೆ. ಗೊತ್ತಾಯ್ತಲ್ಲ? ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. Thank you.